Kannada ಚಿತ್ರರಂಗದ ಹಿರಿಯ ನಟ jaggesh ಸಿನಿಮಾ ಅಷ್ಟೇ ಅಲ್ಲ, ರಿಯಾಲಿಟಿ ಶೋಗಳಲ್ಲಿಯೂ ಬ್ಯುಸಿಯಾಗಿದ್ದಾರೆ. zee kannadaದಲ್ಲಿ ಪ್ರಸಾರ ಆಗುತ್ತಿರುವ comedy khiladigalu premier league reality ಶೋನಲ್ಲಿ ನವರಸ ನಾಯಕ jaggesh ಭಾಗವಹಿಸಿದ್ದರು. ಈ ವೇಳೆ jaggesh ಚಿತ್ರರಂಗದ ಸದ್ಯದ ಪರಿಸ್ಥಿತಿಯನ್ನು ನೆನೆದು ಭಾವುಕರಾಗಿದ್ದಾರೆ. ಇನ್ನು ನವರಸ ನಾಯಕ jaggesh ಆಡಿದ ಮಾತುಗಳಿಗೆ comedy khiladi ಸ್ಪರ್ಧಿಗಳು ಹಾಗೂ ಜಡ್ಜಸ್ಗಳು ಕೂಡ ಅಷ್ಟೇ ಭಾವುಕರಾಗಿದ್ದಾರೆ. kannada ಸಿನಿಮಾ ನೋಡೋದಕ್ಕೆ ಜನರೇ ಬರುತ್ತಿಲ್ಲ. ನಾಲ್ಕೈದು ವರ್ಷಗಳಿಂದ kannada ಚಿತ್ರರಂಗ ದುರಂತ ಕಂಡಿದೆ. ಎಲ್ಲರೂ ಒಳ್ಳೆಯ ಸಿನಿಮಾವನ್ನೇ ಮಾಡುತ್ತಿದ್ದಾರೆ, ಯಾರೂ ಕೆಟ್ಟ ಸಿನಿಮಾವನ್ನು ಮಾಡುತ್ತಿಲ್ಲ. ಇನ್ನು ಸಿನಿಮಾ ಓಡಲಿ ಅಂತ ಪೇಪರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಟಿವಿಗಳಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆದರೂ ಕೂಡ ಸಿನಿಮಾವನ್ನು ನೋಡಲು ಜನರು ಥಿಯೇಟರ್ಗಳಿಗೆ ಬರುತ್ತಿಲ್ಲ. ಇನ್ನು ಕೇವಲ kannada ಚಿತ್ರರಂಗ ಅಷ್ಟೇ ಹಿಂಗಾಯ್ತು ಅಂತ ಅಂದುಕೊಂಡಿರಾ? ಹಾಗೇನಿಲ್ಲ. ಏನಾಗುತ್ತಿದೆ ಚಿತ್ರರಂಗಕ್ಕೆ, ನಾವು ಹೇಗೆ ಸಿನಿಮಾ ಮಾಡೋದು, ಥಿಯೇಟರ್ಗಳಿಗೆ ಜನ ಬರುತ್ತಿಲ್ಲ ಅಂತಾರೆ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡಿದ್ದಾರೆ, ಅವರ ಸಿನಿಮಾಗಳು ಕೂಡ ಓಡುತ್ತಿಲ್ಲ. ಇಡೀ ಭಾರತೀಯ ಚಿತ್ರರಂಗ ವಾಶ್ ಔಟ್ ಆಗಿದೆ ಎಂದು jaggesh ಅಭಿಪ್ರಾಯಪಟ್ಟಿದ್ದಾರೆ. ಈಗ ಹೇಗಾಗಿದೆ ಅಂದರೆ ಇನ್ನೂರು ಕೋಟಿ ರೂಪಾಯಿ ಹಾಕಿ ಯಾರು ಸಿನಿಮಾ ಮಾಡ್ತಾರೆ ಅದು ಒಳ್ಳೆ ಸಿನಿಮಾ ಅಂತಾರೆ. ಇನ್ನು ಯಾರು ಒಂದು ಒಳ್ಳೆ ಕತೆ ಮಾಡಿ ಸಣ್ಣ ಸಿನಿಮಾ ಮಾಡುತ್ತಾರೆ ಅದು ಸಿನಿಮಾ ಅಲ್ಲ ಎಂದು kannada ಚಿತ್ರರಂಗದ ಸದ್ಯದ ಪರಿಸ್ಥಿತಿಯನ್ನು jaggesh ರವರು ವಿವರಿಸಿದ್ದಾರೆ. ಒಳ್ಳೆಯ ಸಿನಿಮಾ ಬಂದಾಗ ನಮ್ಮ ಅಣ್ಣ ತಮ್ಮಂದಿರೇ ಇದೊಂದು ಕೆಟ್ಟ ಸಿನಿಮಾ, ದರಿದ್ರ ಸಿನಿಮಾ ಅಂತ ತಮ್ಮ ಶ್ರಮವನ್ನು ಹಾಕಿ ಹಾಳು ಮಾಡುತ್ತಾರೆ. ನಮಗೆ ಆತ್ಮೀಯರಾಗುವವರೇ ಅಪಪ್ರಚಾರ ಮಾಡುತ್ತಾರೆ. ಆದರೆ ಆ ಅಪಪ್ರಚಾರವನ್ನು ನೋಡಿ ಬರುವಂತಹ ಜನರು ಕೂಡ ಈ ಕಾಲದಲ್ಲಿ ಇದ್ದಾರೆ. ಎಲ್ಲರೂ ಚೆನ್ನಾಗಿ ಇರಲಿ, ಯಾರಿಗೂ ಕೆಟ್ಟದ್ದನ್ನು ಬಯಸುವುದು ಬೇಡ ಎಂದು jaggesh ರವರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು.